ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ನಗರದ ಕುಮಾರ್ ಅಮೋಘಪರ್ವ ಸಂತೋಷ್ ದೇಶಪಾಂಡೆ ಈತನು ಸರಿಗಮಪಗೆ ಆಯ್ಕೆಯಾಗಿರುತ್ತಾನೆ. ಬಾಲ್ಯ ಸ್ನೇಹಿತ ಆತ್ಮೀಯ ಗೆಳೆಯನ ಮಗನಾದ ಕುಮಾರ್ ಅಮೋಘ್ ಸಂತೋಷ್ ದೇಶಪಾಂಡೆ ಇವನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜನರ ಮನಸೆಳೆಯಲಿ ಎಂದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ವಿದ್ಯಾರ್ಥಿ ಬಳಗದವರ ವತಿಯಿಂದ ಕುಮಾರ್ ಅಮೋಘ್ ಈತನಿಗೆ ಮೈಸೂರು ಪೇಠ ಧರಿಸಿ ಶಾಲು ಮಾಲೆಯೊಂದಿಗೆ ಸಿಹಿಯನ್ನ ನೀಡಿ ಸತ್ಕರಿಸಲಾಯಿತು. ಸರಿಗಮಪದಲ್ಲಿ ಅತಿ ಉತ್ತುಂಗಕ್ಕೆ ಏರಬೇಕೆಂದು ಮತ್ತು ಎಲ್ಲ ಕರ್ನಾಟಕದ ಜನತೆಯ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲೆಂದು ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ಸ್ನೇಹಿತರು ಎಲ್ಲರೂ ಸೇರಿ ಆಶೀರ್ವದಿಸಿದರು. ಇದೇ ಸಂದರ್ಭದಲ್ಲಿ ಕುಮಾರ್ ಅಮೋಘ ಪರ್ವ ಮಾತನಾಡಿ, ಸರಿಗಮಪ ಆಯ್ಕೆ ಆಗಿದ್ದಕ್ಕೆ ನನಗೆ ತುಂಬಾ ಹರ್ಷವಾಗಿದೆ. ನಿಮ್ಮೆಲ್ಲರ ಆಸೆಯಂತೆ ನಾನು ಚೆನ್ನಾಗಿ ಹಾಡುತ್ತೇನೆ ಮತ್ತು ನಿಮ್ಮ ವಿಶ್ವಾಸ ಉಳಿಸಿಕೊಳ್ಳುತ್ತೇನೆ. ಇದೇ ರೀತಿ ನಿಮ್ಮ ಆಶೀರ್ವಾದ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜು ಆಳ್ವಾಡೆ, ಆನಂದ್ ತುಬುಚಿ, ಬಸವರಾಜ್ ಪಟ್ಟಣಶೆಟ್ಟಿ, ಪ್ರಕಾಶ್ ಗುಡಿಸಿ, ಜಯಾನಂದ್ ಹಿರೇಮಠ್, ಮಹೇಶ್ ಮುದುಕಣ್ಣವರ್ ಹಾಗೂ ಬಾಲ್ಯದ ಸ್ನೇಹಿತರು ಉಪಸ್ಥಿತರಿದ್ದರು. ಬಂದವರಿಗೆ ಶ್ರೀ ಸಂತೋಷ್ ಪ್ರಕಾಶ್ ದೇಶಪಾಂಡೆ ಬಂದೆಲ್ಲ ಸ್ನೇಹಿತರಿಗೆ ಅಭಿನಂದನೆ ಸಲ್ಲಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವು ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಹೇಳು.
ನನ್ನ ಹೆಸರು ಅಮೋಘ ವರ್ಷ ಸಂತೋಷ್ ದೇಶಪಾಂಡೆ.
ಹಾ
ನನ್ನ ಊರು ಬೆಳಗಾವಿ.
ಹಾ ಅಷ್ಟೇ, ಎರಡು ಪ್ರಶ್ನೆ ಎರಡು ಉತ್ತರ. ಎಷ್ಟು ವರ್ಷ ನಿಂಗೆ?
ಹದಿನಾಲ್ಕು.
ಹದಿನಾಲ್ಕು. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಏಟ್.
ಏಟ್. ಅಂಬರೀಷ್ ಅಂಕಲ್ದು ಡೈಲಾಗ್ ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ, ಅದೇ ತರ ನೀನು ಹಾಡಾಡ್ತಾ ಇದ್ದೆ. ಡೈಲಾಗ್ ಬರುತ್ತಾ ಅದು? ಟ್ರೈ ಮಾಡು.
ಕುತ್ತೆ
ಹಾ, ಕುತ್ತೆ ಅನ್ಬಿಟ್ಟು ನನ್ನ ನೋಡ್ಬೇಡ ಕಣೋ, ಜನ ತಪ್ಪು ತಿಳ್ಕೊತಾರೆ. ನೀನೇನ್ ಮಾಡೋ, ಕಂಟಿನ್ಯೂಸ್ ಆಗಿ ಹೇಳ್ಬೇಕು. ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ ಹೇಳು.
ಕುತ್ತೆ ಕನ್ವರ್ನ ಹೇ ಕನ್ವರ್ ಲಾಲ್ ಬೋಲು.
ಕಮಾಂಡ. ಏಯ್ ಕ್ಯಾ ಬಾತೆ.
ಏನಣ್ಣ?
ಸರ್
ಸಾರ್ ನಮಸ್ಕಾರ.
ನಮಸ್ಕಾರ ಸರ್. ಫೆಸಿಲಿಟೀಸ್ ಇಲ್ಲ ಅಷ್ಟು.
ಅಯ್ಯೋ ಸರ್, ಅವನ್ಗೆ ಸರಿಯಾದ ಫೆಸಿಲಿಟಿ ಸಿಕ್ಕಿಲ್ಲ. ಬಟ್ ಯಾಕೆ ಸಂಗೀತ ಕಲಿಬೇಕು ಅನ್ನೋ ಅಷ್ಟು ಆಸೆ ಅಮೋಘ ನಿಂಗೆ?
ಮುಂದೆ
ಏ ಕಂದ, ನೀನ್ ಮ್ಯೂಸಿಕ್ ಕಲ್ತಿದ್ಯಾ?
ಇಲ್ಲ
ಸೊ ಮ್ಯೂಸಿಕ್ ಕಲ್ತಿಲ್ಲ.
ಅವನು ಏನೋ ಒಂದು ಅನುಭವಿಸ್ಕೊಂಡು ಹಾಡ್ತಾ ಇದ್ದಾನೆ.
Oh sir, he is loving what he is doing.
ಅದೇ ಅವನಿಗೆ ಏನೋ ಕೇಳಿಸ್ತಾ ಇದೆ, ಏನೋ ಕಾಣಿಸ್ತಾ ಇದೆ.
Yeah, he is loving what is doing.
ನಮಗ್ ಅದು ಕಾಣಿಸ್ತಿಲ್ಲ, ಬಟ್ ಅದು ಅವನಿಗೆ ಕಾಣಿಸ್ತಾ ಇದೆ.
<laughs> Yeah, ಹಾ
ಅಣ್ಣ
ಸರ್.
ಅಣೋಯ್,
ಸರ್.
ನಮ್ಮ ಬೆಳಗಾವಿ ಹುಡುಗ, ನಾನು ನಿನ್ನ ವೇಟಿಂಗ್ ಲಿಸ್ಟಲ್ಲಿ ಹಾಕ್ತೀನಣ್ಣ.
Okay sir.
ಹಾ.
ಸ್ವಲ್ಪ ನಿನಗೆ ಟ್ರೈನಿಂಗ್ ಕೊಟ್ರೆ ಚೆನ್ನಾಗಿ ಹಾಡ್ತೀಯ ಅಂತ ಅನ್ಸುತ್ತೆ.
ಹಾ.
Okay sir.
ಹಾ, ಓಕೆ, ಗುಡ್ ಕ್ಲಾರಿಟಿ.
ಹಾ, ಏನಂತೀಯ? ಟ್ರೈನಿಂಗ್ ಕೊಟ್ರೆ ಚೆನ್ನಾಗಿ ಹಾಡ್ತೀಯಾ?
Yes sir.
ಹಾ,
ಈಗ ನಾನು ಹಾಡ್ದಂಗೆ ಹಾಡು. ನೂರು ಕಣ್ಣು
ನೂರು ಕಣ್ಣು
ಸಾಲದು.
ಸಾಲದು.
ಟ್ರೈನಿಂಗ್ ಮಾಡ್ಬೋದು ಮೇಡಮ್ ಇವನ್ನ.
ಮಾಡ್ಬೋದು ಸರ್, ಪಾ ಮಾಡು.
ಇವನಿಗೆ ಒಂದು ಟ್ರೈನಿಂಗ್ ಕೊಡೋಣ, ಪರವಾಗಿಲ್ಲ.
ಹಾ,
ನನ್ನ ಪರವಾಗಿ ನೀನು ವೇಟಿಂಗ್ ಬಂದ್ಬಿಡೋಣ.
Okay sir.
ಏ ಗ್ರೀನ್ ಲೈಟ್.
ಸೂಪರ್ ಸೂಪರ್. ಏ ಅಮೋಘ, ನಿನ್ಗೆ ಸಂಗೀತ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೋಘ ಸಂತೋಷ್ ದೇಶಪಾಂಡೆ ಅಂತ. ಆ, ಈಗ ಗುರುವಾರ ಮತ್ತು ಶನಿವಾರ ಜೀ ಕನ್ನಡ ಸರಿಗಮಪ ಮೆಗಾ ಆಡಿಷನ್ ಇತ್ತು. ಅದರಲ್ಲಿ ನನ್ನ ನಾನು ಕೂಡ ಸೆಲೆಕ್ಟ್ ಆಗಿದ್ದೀನಿ. ಸೊ ಈಗ ಮತ್ತೆ ಮೂ ಇವತ್ತು ಸಂಜೆ ನಾನು ಮತ್ತೆ ಬೆಂಗಳೂರಿಗೆ ಹೊರಡಬೇಕು. ಮತ್ತು ಇವತ್ತು ಮತ್ತು ಹಿ ಇನ್ನು ಮೂರು ತಿಂಗಳು ಮತ್ತು ನಂದು ಟ್ರೈನಿಂಗ್ ಅದು ಸ್ಟಾರ್ಟ್ ಆಗುತ್ತೆ ಅಲ್ಲಿ ಬೆಂಗಳೂರಲ್ಲಿ. ಸೊ ನಿಮ್ಮ ಎಲ್ಲ ಸಹಾಯ ಮತ್ತು ಸಹಕಾರ ಇರಲೆಂದು ಹಾರೈಸುತ್ತೇನೆ. ಧನ್ಯವಾದಗಳು.